ದರ್ಶನ್ ಇತ್ತೀಚಿನ ದಿವಸಗಳಲ್ಲಿ ದರ್ಶನ್ ಫಿಲಮ್ಗಳಲ್ಲಿ ನಾನು ಜಾಸ್ತಿ ಮಾಡ್ತಾ ಇದ್ದೆ, ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾ ಇದ್ದೆ.
ಹ್ಮ್ ಸರ್, ನಿಮ್ಗೆ ರಂಗಭೂಮಿ ಕಡೆಯಿಂದ ಮತ್ತೆ ಚಲನಚಿತ್ರ ಕಡೆಗೆ ಹೋಗ್ಬೇಕು ಅಂತ ಹೆಂಗ್ ಒಲವಾಯ್ತು ಸರ್ ನಿಮ್ಗೆ?
ಬಂದು, ಸಾರ್ ನೀವು ಇದರಲ್ಲಿ ಒಂದು ಪಾತ್ರ ಮಾಡಬೇಕು ಸಾರ್ ಅಂದರು.
ಓಯ್ ಶೆಟ್ರೆ. ಸರ್, ನಿಮ್ಗೆ ರಂಗಭೂಮಿ ಕಡೆಯಿಂದ ಮತ್ತೆ ಚಲನಚಿತ್ರ ಕಡೆಗೆ ಹೋಗ್ಬೇಕು ಅಂತ ಹೆಂಗ್ ಒಲವಾಯ್ತು ಸರ್ ನಿಮ್ಗೆ?
ಮಂಡ್ಯದಲ್ಲಿ ನಾವು ಆವಾಗ ತಾನೇ ಡಿಗ್ರಿ ಮುಗಿಸಿದ್ವಿ.
ಹ್ಮ್
ಅಲ್ಲಿ ಗೌರ್ಮೆಂಟ್ ಕಾಲೇಜ್ನಲ್ಲಿ ಯಾರೋ ಹೊಸಬ ಡೈರೆಕ್ಟ್ರು, ಅಲ್ಲಿ ಅವನು ಗೌರ್ಮೆಂಟ್ ಕಾಲೇಜಿನಲ್ಲಿ ಶೂಟಿಂಗ್ ಮಾಡಬೇಕು, ನನಗೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಹೇಳಿ, ಗೌರ್ಮೆಂಟ್ ಕಾಲೇಜಿನಲ್ಲಿ ಪರ್ಮಿಷನ್ ತೊಗೊಳ್ಳೋದು ಹೇಗೆ ಹಾಗೆ ಅಂತ ಕೇಳಿಕೊಂಡು ಒಬ್ಬರು ಡೈರೆಕ್ಟ್ರು ಫೋನ್ ಮಾಡಿದ್ರು. ಡೈರೆಕ್ಟ್ರು ನನಗೆ ಯಾಕೆ ಫೋನ್ ಮಾಡಿದ್ರು ಅಂದರೆ, ಅವತ್ತೊಂದು ದಿವಸ ಮಂಡ್ಯಗೆ ರಮೇಶ ಬಂದಿದ್ದ, ಮೈಸೂರಿನಲ್ಲಿ ಅವನು ರಂಗಾಯಣದಲ್ಲಿದ್ದ, ಬಂದಿದ್ದ. ಸರ್ ಮಂಡ್ಯದಲ್ಲಿ ನಿಮ್ಮ ಮನೆ ಇದೆ ಅನ್ನೋದು ಗೊತ್ತಾಯಿತು, ಇಲ್ಲಿ ನಾವು ಶೂಟಿಂಗ್ ಮಾಡಬೇಕು ಅಂತಿದ್ವಿ.
ಹ್ಮ್
ಅವನು ಏನು ಮಾಡ್ದ ರಮೇಶ, ನನಗಿನ್ನ ಮಂಡ್ಯದಲ್ಲಿ ನನ್ನ ಅಣ್ಣನೇ ಜಾಸ್ತಿ ಇರೋದು, ಗೌರ್ಮೆಂಟ್ ಕಾಲೇಜ್ ಹಿಂಭಾಗನೇ ನಮ್ಮ ಮನೆ ಇರೋದ್ರಿಂದ ಅವನಿಗೆ ಅಲ್ಲಿ ಯಾರು ಹೆಡ್ ಮಾಸ್ಟ್ರು, ಯಾರು ಹೇಗೆ ತೊಗೋಬೇಕು ಪರ್ಮಿಷನ್ ಅನ್ನೋದು ಅವನಿಗೆಲ್ಲ ಗೊತ್ತಿದೆ, ವಿಚಾರಿಸಿ ಅಂತ ಹೇಳಿದ್ರು.
ಹ್ಮ್
ಸರಿ, ಅಲ್ಲಿ ಹೋದೆ. ಅಲ್ಲಿ ನಾಗರಾಜ್ ಮೂರ್ತಿ ಅಂತ ಹೆಡ್ ಮಾಸ್ಟ್ರ್ ಇದ್ದರು. ಆ ನಾಗರಾಜ್ ಮೂರ್ತಿ ಅವರಿಗೆ ಕೇಳಿದೆ ಸರ್ ಹೀಗೆ ಅಂತ. ಏ ಇಲ್ಲ, ಅದಕ್ಕೆಲ್ಲ ಸ್ವಲ್ಪ ಗೌರ್ಮೆಂಟ್ದು ಪರ್ಮಿಷನ್ ತೊಗೋಬೇಕು, ಡಿ ಡಿ ಪಿ ಅವ್ರದ್ದು ಪರ್ಮಿಷನ್ ಎಲ್ಲ ತೊಗೋಬೇಕು, ಎಷ್ಟು ದಿವಸ ಮಾಡ್ತೀರಾ ಅಂತ ಎಲ್ಲ ಶೂಟಿಂಗ್ ಎಲ್ಲ ಕೇಳಬೇಕು, ಅದೆಲ್ಲ ನೀವೊಂದು ಅಥೆಂಟಿಕೇಟೆಡ್ ಆಗಿ ಬರ್ಕೊಡಿ ಅಂತ ಹೇಳಿದ್ರು. ಅದನ್ನು ನಾನು ಅವ್ರಿಗೆ ಹೇಳಿದೆ. ಅವರು ಆಮೇಲೆ ಒಂದು ಎರಡು ದಿವಸ ಬಿಟ್ಬಿಟ್ಟು ಬಂದರು.
ಹ್ಮ್
ಬಂದು, ಸಾರ್ ನೀವು ಇದರಲ್ಲಿ ಒಂದು ಪಾತ್ರ ಮಾಡಬೇಕು ಸಾರ್ ಅಂದರು.
ಹ್ಮ್
ಅಯ್ಯೋ, ನನಗೆ ಆ್ಯಕ್ಟಿಂಗ್ನಲ್ಲಿ ನಾನು ಇನ್ನೂ ತೊಡಗಿಸ್ಕೊಂಡಿಲ್ಲ ಜಾಸ್ತಿ, ನನಗೆ ಇವಾಗ ಆ್ಯಕ್ಟಿಂಗ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ, ನಾನು ಬೇರೆ ಬೇರೆ ಯಾವುದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋದು, ನಾನು ಆಗೋದಿಲ್ಲ ಅಂತಂದೆ.
ಹ್ಮ್
ಆಮೇಲೆ ರಮೇಶ ಏನು ಮಾಡ್ದೆ, ಏ ಮಾಡು ನೀನುವೇ, ಎಲ್ಲ ಹೇಗೂ ಎಲ್ಲ ನಾಟಕಗಳೆಲ್ಲ ನಾನು ನೀನು ಎಲ್ಲ ಚಿಕ್ಕಂದಲ್ಲೆಲ್ಲ ಮಾಡ್ತಾ ಇದ್ವಲ್ಲ, ಸಣ್ಣ ಪಾತ್ರ ಅಂತೆ ಮಾಡು, ಅದೊಂದು ನಿನಗೆ ಮುಂದಿನ ಹೆಜ್ಜೆಗೆ ದಾರಿ ಆಗುತ್ತೆ ಅಂತಂದ. ಸರಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಲೆಕ್ಚರರ್ ಪಾತ್ರ
ಹ್ಮ್ ನಿಮ್ದು ಲೆಕ್ಚರರ್ ಪಾತ್ರ.
ಲೆಕ್ಚರರ್ ಪಾತ್ರ ಆ ಫಿಲಮ್ ಹೆಸರು ಭಕ್ತ ಅಂತ.
ಹ್ಮ್ ಭಕ್ತ. ಸರ್, ನೀವು ಮೊದಲನೇ ಫಿಲಂ ಮಾಡಿದ ಭಕ್ತ ಅಂತ.
ನನ್ನ ಮೊದಲನೇ ಫಿಲಮ್ ಅದು, ಭಕ್ತ ಅಂತ.
ಓಕೆ.
ಅದು ಶೂಟ್ ಆಯಿತು, ತೆರೆಗೆ ಬಂತೋ ಇಲ್ವೋ ಅದು ಏನೂ ಗೊತ್ತಾಗಲಿಲ್ಲ.
ಓಕೆ
ಒಂದು ಹತ್ತು ವರ್ಷ ಆದಮೇಲೆ ಯಾರೋ ಹೇಳಿದ್ರು, ಸರ್ ನೀವೊಂದು ಯಾವುದೋ ಫಿಲಮ್ನಲ್ಲಿ ಮಾಡಿರೋ ಹಾಗಿದೆ, ನಾನು ನೋಡಿದೆ ಅಂತ. ಅದ್ರ ಡೀಟೇಲ್ಸ್ ಎಲ್ಲ ಕಳಿಸಿ ಅಂದೆ, ಅವ್ರು ಕಳಿಸ್ಲೇ ಇಲ್ಲ, ನಾನು ನೋಡೋಕ್ಕಾಗಲೇ ಇಲ್ಲ.
ಸರ್, ಈಗ ಬಂದಿದೆ.
ಅದು ತೆರೆಗೆ ಬಂದಿದೆಯಂತೆ, ಬಟ್ ನನಗೆ ಎಲ್ಲಿ ಹೇಗೆ ಅನ್ನೋದು ಗೊತ್ತಿಲ್ಲ,
ಹಂಗಾದ್ರೆ ಇದುವರೆಗೂ ಫಿಲಂ ನೀವು ನೋಡೇ ಇಲ್ಲ?
ನೋಡೇ ಇಲ್ಲ, ಬಟ್ ಆ್ಯಕ್ಟ್ ಮಾಡಿದ್ದೀನಿ.
ಓ, ಆಕ್ಟ್ ಮಾಡಿದ್ದೀರಿ.
ಹಾಗಾಗಿ ಅದರ ಒಂದು ಝಲಕ್ನಿಂದ ನಾನು ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಧುಮುಕ್ತೆ.
ಚಿತ್ರರಂಗ ಅವಾಗ ಹೋದ್ರಿ.
ಹೌದು.
ಹಾ, ಓಕೆ.
ಸರ್, ಪ್ರೆಸೆಂಟ್ ಈಗ ನೀವು ಯಾವ ಚಿತ್ರ ಮಾಡ್ತಾ ಇದ್ದೀರಾ, ಹೇಗೆ ನಡೀತಿದೆ ಸರ್ ಲೈಫ್ ಎಲ್ಲ?
ನನ್ನ ವೃತ್ತಿ ಬಂದು ನಿಮಗೆ ಸಿಹಿ ಕಹಿ ಚಂದ್ರು ಅಂತ ಗೊತ್ತಿರ್ಬೋದು.
ಹಾ, ಗೊತ್ತು.
ಅವರ ಒಂದು ಅಕೌಂಟ್ಸ್ ನೋಡ್ಕೊಳ್ಳೋದೇ ಆಗಲಿ, ಬೊಂಬಾಟ್ ಭೋಜನ ಶೂಟಿಂಗ್ ವ್ಯವಸ್ಥೆ ಮಾಡೋದೇ ಆಗಲಿ, ಮೈಸೂರು ಯೂನಿಟ್ ಎಲ್ಲ ನೋಡ್ಕೊಳ್ಳೋದಂಥದ್ದು ನಾನು.
ಹ್ಮ್ ಹಾ
ಅದು ನನ್ನ ವೃತ್ತಿ.
ಹ್ಞೂ ಹಾ
ಪ್ರವೃತ್ತಿ ಅಂದರೆ ಸೀರಿಯಲ್ಗಳಲ್ಲಿ, ಫಿಲಮ್ಗಳಲ್ಲಿ, ಇದರಲ್ಲಿ ನಾನು ಮಾಡ್ಕೊಳ್ತಾ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
ಜೀವನ ಹೇಗೋ ಸಾಗ್ತಾ ಇದೆ. ಬಟ್ ನನಗೆ ನನ್ನ ಒಂದು ನಟನಾ ರಂಗಶಾಲೆ ಅಂತ ಇದೆಯಲ್ಲ, ಅದರ ಒಂದು ಭವಿಷ್ಯ ಇನ್ನೂ ತುಂಬ ಚೆನ್ನಾಗಾಗಬೇಕು.
ಹಾ ಹಾ ಹ್ಮ್
ಇವತ್ತಿನ ದಿವಸದಲ್ಲಿ ಅಲ್ಲಿಂದ ಬರ್ತಾ ಇರೋ ಕಲಾವಿದರುಗಳು ಈಗಾಗಲೇ ಸುಮಾರು ಸೀರಿಯಲ್ಗಳಲ್ಲಿ, ಫಿಲಮ್ಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಹೌದು ಹೌದು,
ಯಾರೇ ಕೇಳಿದ್ರು ನಟನಾದಿಂದ ಬಂದೆ ಅಂತ ಹೇಳ್ತಾರೆ.
ಅದು ಬಂದು ನಮ್ಮ ಮೈಸೂರು ತುಂಬಾ ಹೆಮ್ಮೆ ಅಂತ
ಅದು ನನಗೆ ಇನ್ನೂ ತುಂಬ ಉತ್ತುಂಗದಲ್ಲಿ ಹೋಗಬೇಕು ಅನ್ನೋ ಆಸೆ ಇದೆ.
ಹ್ಮ್
ನಮಗೆ ಕಲಾವಿದರಿಗೆ ಬೆಳೆಸೋದು, ಪೋಷಣೆ ಮಾಡೋದು, ಅವರ ಒಂದು ವೃತ್ತಿರಂಗದಲ್ಲಿ ತೊಡಗಿಸ್ಕೊಳ್ಳೋದು, ಜೀವನದಲ್ಲಿ ಹೆಚ್ಚಾಗಿ ಒಂದು ರಂಗಭೂಮಿನನ್ನು ಉಳು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ ಆಗಿದೆ.
ಹ್ಮ್ ಹಾ ಸರ್, ನೀವು ಈಗ ಸುಮಾರು ಫಿಲಮ್ಗಳು ಮಾಡಿದ್ದೀರಲ್ಲ, ಅದ್ರಲ್ಲಿ ಯಾವ್ದಾರ ನಿಮ್ಗೆ ಯಾವ್ದಾರ ಒಂದು ಫಿಲಮ್ ಯಾವ್ದಾರ ಮಿಸ್ ಆಗಿರೋದ ಸಂಗತಿ ಯಾವ್ದಾರ ಇದೆಯಾ?
ಆ್ಯಕ್ಚುಲಾಗಿ ದರ್ಶನ್ ಇವು ಇತ್ತೀಚಿನ ದಿವಸಗಳಲ್ಲಿ ದರ್ಶನ್ ಫಿಲಮ್ಗಳಲ್ಲಿ ನಾನು ಜಾಸ್ತಿ ಮಾಡ್ತಾ ಇದ್ದೆ, ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾ ಇದ್ದೆ.
ಹಾ ಹ್ಮ್
ಒಂದು ಫೈನ್ ಡೇ ಅಲ್ಲಿಂದ ನನಗೆ ಈ ಯಾವುದು ಹೊಸ ಮೂವಿ ಅವ್ರದ್ದು ಡೆವಿಲ್ ಅಂತ ಒಂದು ಸ್ಟಾರ್ಟ್ ಆಗಿದೆ, ಶೂಟಿಂಗ್ ನಡೀತಾ ಇತ್ತು, ಮೈಸೂರು ಎಂಟ್ರಾಯಿತು. ಒಂದು ಫೈನ್ ಡೇ ಅಲ್ಲಿ ನನಗೆ ಶೂಟಿಂಗ್ ಎಲ್ಲ ಹೇಳಿ ಕಳಿಸಿದ್ರು, ನಿಮ್ಮದು ಡೇಟ್ಸ್ ಇದೆ ಬರ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಆ ಡೇಟ್ಸ್ ಎಲ್ಲ ಬರ್ಕೊಂಡೆ. ಮೊದಲನೇ ದಿವಸ ಮೈಸೂರಿನಲ್ಲಿ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಯಿತು, ಅದು ಕಾರಣಾಂತರದಿಂದ ನಿಂತು ಹೋಯಿತು.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಮಿಸ್ ಆಗಿದ್ದು ನನಗೆ ಈಗಲೂ ಒಂದು ಬೇಜಾರಿನ ಸಂಗತಿ.
ಹ್ಮ್
ತಿರ್ಗಾ ಕಂಟಿನ್ಯೂ ಆಗಬಹುದು, ಅವಾಗ ಹೇಳಿ ಕಳಿಸ್ತಾರೋ ಏನೋ ನೋಡೋಣ.
ಹ್ಮ್
ಅದಕ್ಕಿಂತ ಮುಂಚೆ ನಾನು ಕ್ರಾಂತಿನಲ್ಲಿ ಮಾಡಿದೆ, ಯಜಮಾನದಲ್ಲಿ ಮಾಡಿದೆ, ಮತ್ತು ಕಾಟೇರದಲ್ಲಿ ಮಾಡಿದೆ.
ಹ್ಮ್ ಹ್ಮ್ ಓಕೆ.
ದರ್ಶನ್ ಮೂವಿಗಳಲ್ಲಿ ನನಗೆ ಸಾಮಾನ್ಯವಾಗಿ ಒಂದು ಸಣ್ಣ ಪಾತ್ರ ಆದ್ರೂ ನನಗೆ ಇದ್ದೇ ಇರ್ತಾ ಇತ್ತು.
ಹ್ಮ್
ಅದು ನನಗೆ ಭಾರಿ ಖುಷಿಯಾದ ಸಂಗತಿ ಹೇಳ್ಕೊಳ್ಳೋಕ್ಕೆ.
ಹಾ ಸರ್, ನೀವು ದರ್ಶನ್ ಸರ್ ನಿಮ್ಗೂ ಒಡನಾಟ ಎಲ್ಲ ಹೇಗಿದೆ ಸರ್ ದರ್ಶನ್ ಸರ್ ಅಲ್ಲಿ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹ್ಮ್
ಪ್ರತಿಯೊಂದು ಸೀನಲ್ಲೂ ಅವರು ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ಬಹಳ ಎಲ್ಲ ಕಲಾವಿದ್ರೂ ಬಹಳ ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೋತಾ ಇದ್ರು.
ಹ್ಮ್
ಅದು ನಿಜವಾಗ್ಲೂ ನಮ್ಮ ಮೈಸೂರಿನ ಹೆಮ್ಮೆಯ ದರ್ಶನ್ ಬಗ್ಗೆ ಹೇಳೋದಕ್ಕೆ ನನಗಿನ್ನೂ ಖುಷಿ ಆಗುತ್ತೆ.
ಸರ್, ನಿಮ್ಮ ಲೈಫಲ್ಲಿ ಯಾವ್ದಾರ ಒಂದು ಒಳ್ಳೆ ಬೆಸ್ಟ್ ಮೂಮೆಂಟ್ಸ್, ಯಾವ್ದಾರ ಖುಷಿಯಾದಂಥ ವಿಚಾರಗಳು ಯಾವ್ದಾರ ಇದ್ರೆ ನಮ್ಮ ಹತ್ರ ಹಂಚ್ಕೋಬಹುದಾ?
ಖಂಡಿತವಾಗಿ ಅದು ಚಿತ್ರರಂಗದಲ್ಲೇ ಆಗಿರುವಂಥ ಒಂದು ಘಟನೆ.
ಹಾ
ಏನಪ್ಪ ಅಂದರೆ, ಒಂದು ಸತಿ ನಮ್ಮ ಮನೆಗೆ, ಮೈಸೂರು ಮನೆಗೆ ಸ್ನೇಹಮಯಿ ಕೃಷ್ಣ ಅಂತ ಒಬ್ಬರು ಡೈರೆಕ್ಟ್ರು, ತುಂಬ ಒಳ್ಳೆ ಡೈರೆಕ್ಟ್ರು.
ಹ್ಮ್
ಅವರು ಪತ್ರಕರ್ತರು ಕೂಡ. ಒಂದು ಸತಿ ಬಂದರು, ಸರ್ ಒಂದು ಫಿಲಮ್ ಮಾಡ್ತಾಯಿದ್ದೀನಿ, ಮಕ್ಕಳ ಫಿಲಮ್ಮು, ಅದರಲ್ಲಿ ಮಂಡ್ಯ ರಮೇಶ್ ಅವ್ರಿಗೆ ಕ್ಯಾರೆಕ್ಟ್ರು ಒಂದು ಫಿಕ್ಸ್ ಮಾಡಬೇಕಾಗಿತ್ತು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ನನ್ನ ಹತ್ರ, ದಯವಿಟ್ಟು ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ಅಥವಾ ಅವ್ರು ಎಲ್ಲಿ ಸಿಗ್ತಾರೆ ಅನ್ನೋದು ಹೇಳಿದ್ರೆ ನಾನು ಭೇಟಿ ಮಾಡ್ತೀನಿ ಅಂದರು.
ಹ್ಮ್
ಓ ಹೌದಾ, ಸರಿ ರಮೇಶ ನೋಡೋ ಹಿಂಗೆ ಬಂದಿದ್ದಾರೆ ಅಂತ ಅವ್ರಿಗೆ ಫೋನ್ ಮಾಡಿ ಒಂದು ಕೊಟ್ಟೆ.
ಹ್ಮ್
ಫೋನ್ ಮಾಡಿ ಬಂದಿದ್ದಾರೆ, ಇಲ್ಲಿ ಎಲ್ಲಿ ಕಳಿಸ್ಲಿ, ನಿನ್ನ ಜೊತೆ ಮಾತಾಡಬೇಕಂತ ಯಾವುದೋ ಒಂದು ಪಿಕ್ಚರ್ ಬಗ್ಗೆ ಅಂತ ಕಳಿಸು, ನಾನು ಇಂಥ ಕಡೆ ಇದ್ದೀನಿ ಅಂತ ಹೇಳ್ದೆ.
ಹ್ಮ್
ಹೋದರು, ಮಾತಾಡಿಕೊಂಡ್ರು, ಅವರ ಒಂದು ಕ್ಯಾರೆಕ್ಟ್ರು ಫಿಕ್ಸ್ ಆಯಿತು, ಆಯಿತು, ಮುಗೀತು.
ಹ್ಮ್
ಒಂದು ಒಂದು ಫೈವ್ ಡೇಸ್ ಆಗಿರಬೇಕು, ತಿರ್ಗಾ ಬಂದರು.
ಹ್ಮ್
ಏ ಸರ್ ಮಂಡ್ಯ ರಮೇಶ್ ಜೊತೆ ಎಲ್ಲ ಮಾತಾಡಿದೆ, ಭಾರಿ ಖುಷಿ ಆಯಿತು, ಅವ್ರ ಕ್ಯಾರೆಕ್ಟ್ರು ಮಾಡಿಕೊಡ್ತೀನಿ ಅಂತಲೂ ಒಪ್ಕೊಂಡ್ರು.
ಹ್ಮ್
ಸೂಪರ್ ಹೀರೋ ಅಂತ ಆ ಫಿಲಮ್ ಹೆಸರು.
ಸೂಪರ್ ಹೀರೋ.
ಹ್ಞೂ ಸರ್ ನೀವು ಒಂದು ಕ್ಯಾರೆಕ್ಟ್ರು ಮಾಡಬೇಕು ಸರ್ ಅಂತ.
ಹ್ಮ್ ಹ್ಮ್
ಅಯ್ಯೋ, ಆ ಕ್ಯಾರೆಕ್ಟ್ರು ರಮೇಶ ಮಾಡ್ತೀನಿ ಅಂತ ಹೇಳಿದಾನೆ, ಮಾಡ್ತಾ ಇದ್ದಾನೆ, ಅವನಿಗೆ ಕ್ಯಾರೆಕ್ಟ್ರು ಕೊಟ್ಟಿದ್ದೀರಾ, ನಾನು ಯಾವ ಕ್ಯಾರೆಕ್ಟ್ರು ಮಾಡೋಕ್ಕಾಗತ್ತೆ ಸರ್, ನನಗೆ ಇವಾಗ ಅದು ಟೈಮಿಂಗ್ಸು ಅದು ಇದು ಹೊಂದಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮ ತಂದೆ ಬೇರೆ ಹಾರ್ಟ್ ಪೇಷೆಂಟು, ನೋಡ್ಕೊಳ್ಳೋದು ಎಲ್ಲ ಇರುತ್ತೆ ಸರ್.
ಹ್ಮ್
ಏನಿಲ್ಲ ಸರ್, ಎರಡು ದಿವಸ ಅಷ್ಟೇ ಒಂದು ಸಣ್ಣ ಪಾತ್ರ ಮಾಡಿ ಅಂತ ಹೇಳ್ಬಿಟ್ಟು ಸ್ಕ್ರಿಪ್ಟ್ ಕಳಿಸಿದ್ರು.
ಹ್ಮ್ ಹಾ
ನೋಡಿದ್ರೆ ಅಲ್ಲಿ ಹೀರೋ ತಂದೆ ಪಾತ್ರನೇ ನಾನು, ಹೀರೋ ತಂದೆ ಪಾತ್ರನೇ ನಾನು, ರಮೇಶ ಅಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸು, ನನಗೆ ಮೇಜರ್ ಪಾತ್ರ ಕೊಟ್ಬಿಟ್ರು.
ಹೀರೋ ತಂದೆ ಪಾತ್ರ. ಹಾ ಹಾ
ಇದು ನನಗೆ ತುಂಬ ಆಶ್ಚರ್ಯ ಆಗೋಯ್ತು. ಇದು ನನಗೆ ಇವಾಗಲೂ ನಾನು ನೆನೆಸ್ಕೋತೀನಿ.
ಹ್ಮ್
ಅದರಲ್ಲಿ ಮೇಜರ್ ಪಾತ್ರ ಒಂದು, ಹೀರೋ ತಂದೆ ಪಾತ್ರ ಒಂದು, ಅದು ಮಕ್ಕಳ ಫಿಲಮ್ ಒಂದು, ಮಹಾನ್ ಕುಡುಕನ್ ಪಾತ್ರ.
ಮಹಾ ಕುಡ್ಕ್ ಸರ್, ಅದು ಪಾರ್ಟ್ ಬಂದು ಎಲ್ಲರೂ ಕೂಡ ಸಿಗಲ್ಲ.
ಹಾಂ,
ಅದಕ್ಕೆ ಆದಂತ ಅದಕ್ಕೊಂದು ವ್ಯಾಲ್ಯೂ ಬೇಕು ಅದಕ್ಕೆ ಪಾತ್ರ ಮಾಡೋದಕ್ಕೆ ಕೂಡ.
ಅದು ಇವಾಗ್ಲೂ ನಾನು ಕೊನೆವರೆಗೂ ನೆನೆಸ್ಕೋತಾನೆ ಇರ್ತೀನಿ.
ಹ್ಮ್
ನನಗೆ ಆ ಕುಡ್ಕನ್ ಪಾತ್ರ ಮಾಡೋದು ಅದು ಎಲ್ಲ ನನಗೆ ಹೇಗಿತ್ತು ಎಕ್ಸ್ಪೀರಿಯನ್ಸು ಅಂದರೆ ಮೆಮೊರಬಲ್.
ಹ್ಮ್ ತುಂಬಾ ಖುಷಿ ಕೊಟ್ಟಿದೆ ನಿಮ್ಗೆ ಆ ಪಾತ್ರ ಅಂತ ಹೇಳ್ಬೋದು.
ಹೌದು ಹೌದೌದು.
ಹ್ಮ್
ಈಗಲೂ ಯೂಟ್ಯೂಬ್ನಲ್ಲಿ ಆ ಚಿತ್ರ ನೋಡ್ಬೋದು ನೀವು, ಸೂಪರ್ ಹೀರೋ ಅಂತ.
ಓಕೆ, ಸೂಪರ್ ಹೀರೋ ಅಂತ. ಓಕೆ, ನೋಡಿ ವೀಕ್ಷಕರೇ, ಸೂಪರ್ ಹೀರೋ ಅಂತ ಒಂದು ಫಿಲಮ್ ಇದೆ, ನಮ್ಮ ಆನಂದ್ ಸರ್ ಮಾಡಿದ್ದಾರೆ. ಹೇಗೆ ಹೇಗಿದೆ ಅಂತ ಎಲ್ಲ ನೋಡಿ ಕಮೆಂಟ್ ಮಾಡಿ. ಒಂದೇ ಸರ್, ನಿಮ್ಮ ಲೈಫಲ್ಲಿ ಒಬ್ರು ಆದರ್ಶ ವ್ಯಕ್ತಿ ಅಂತ ಇರ್ತಾರೆ. ಆ ಆದರ್ಶ ವ್ಯಕ್ತಿಯಿಂದ ಅವ್ರ ಏನ್ ಗುಣ ನೀವು ಅಳವಡಿಸ್ಕೊಂಡಿದ್ದೀರಾ ಸರ್?
ನನಗೆ ಅದು ಹೇಳಬೇಕು ಅಂದರೆ ಯಾರ್ಯಾರಲ್ಲಿ ಒಳ್ಳೆ ಗುಣಗಳಿರುತ್ತೆ, ಯಾರ್ಯಾರಲ್ಲಿ ಸತ್ವಯುತ ಒಂದು ತೂಕದ ಮಾತುಗಳನ್ನ ಆಡ್ತಾರೆ, ತೂಕದಲ್ಲಿ ಜೀವನ ನಡೆಸ್ತಾರೆ, ಅತ್ಯದ್ಭುತವಾಗಿ ಅವ್ರಿಗೆ ಕಲಾಕೌಶಲ್ಯ ಯಾರಲ್ಲಿ ಇರುತ್ತೆ, ಮತ್ತು ಅವರು ತುಂಬ ಜನಕ್ಕೆ ಮಾರ್ಗದರ್ಶಕರು ಯಾರಾಗಿರ್ತಾರೆ ಅಂಥವ್ರು ಎಲ್ಲರೂ ನನ್ನ ಗುರುಗಳೇ.
ಹ್ಮ್ ಹ್ಮ್
ಒಬ್ಬೊಬ್ಬರ ಹತ್ರ ಒಂದೊಂದು ಕಲಿಯೋದೆಲ್ಲ ಇರುತ್ತೆ. ಹಾಗಾಗಿ ಯಾರು ತುಂಬ ಆದರ್ಶ ವ್ಯಕ್ತಿಗಳಾಗ್ತಾರೆ ಅಂತಂದರೆ ಅವರ ಫಾಲೋಯರ್ಸು ಕರೆಕ್ಟಾಗಿರಬೇಕು.
ಹ್ಮ್
ಅದನ್ನು ನಾನು ಕರೆಕ್ಟಾಗಿ ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇನ್ಸ್ಪೈರ್ ಅಂದರೆ ನನಗೆ ನನ್ನ ತಮ್ಮನೇ ಇನ್ಸ್ಪೈರು.
ಹ್ಮ್
ಇವತ್ತಿನ ದಿವಸದಲ್ಲಿ ಅವನು ಬೆಳೆದು ಬಂದ ಹಾದಿ ಹೇಗಿದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಅವನಿಗೆ ಚಿತ್ರರಂಗದಲ್ಲಿ ಎಲ್ಲ ಆಸಕ್ತಿ ಇದ್ದರೂ ಕೂಡ ಅವನಿಗೆ ಆ ಅವಕಾಶಗಳು ಸಿಗಲಿಲ್ಲ ಅಂದರೆ ಯಾವುದೋ ಒಂದು ಆಫೀಸ್ನಲ್ಲಿ ಕ್ಲರ್ಕ್ ಆಗೋ ಅಥವಾ ಟೀಚರ್ ಆಗೋ ಇದು ಬಿಡ್ತಾ ಇದ್ದೆ.
ಹ್ಮ್
ಇವತ್ತೊಂದು ದಿವಸ ಸಾವಿರಾರು ಜನರುಗಳಿಗೆ ರಂಗ ಶಿಕ್ಷಣ ಕೊಡ್ತಾ ಇದ್ದಾನೆ.
ಹ್ಮ್
ಅದೊಂದು ಮಾದರಿಯಾಗಿದೆ. ಅದನ್ನು ಅದನ್ನು ಅವನು ಇನ್ನೂ ಸಾವಿರಾರು ವರ್ಷ ಬೇಕಾದ್ರೂ ಈ ರಂಗಮಂದಿರ ಉಳಿಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಒಂದು ಪೀಳಿಗೆ ಬೇಕು.
ಹ್ಮ್
ಆ ಪೀಳಿಗೆ ಯುವಜನಾಂಗಕ್ಕೆ ಒಂದು ಮಾದರಿ ಆಗುತ್ತೆ ಅಂತ ನಾನು ಈಗಲೂ ಖುಷಿಯಿಂದ ಹೇಳ್ಕೊತೀನಿ.
ಹ್ಮ್ ಓಕೆ ಸರ್, ಇವತ್ತಿನ ದಿನಕ್ಕೆ ನಮ್ಮ ಮಂಡ್ಯ ರಮೇಶ್ ಸರ್ಗೆ ಮಂಡ್ಯ ರಮೇಶ್ ಅಂತ ಒಂದು ಟ್ಯಾಗ್ ಲೈನ್ ಹೆಂಗ್ ಬಂತು ಸರ್? ಮಂಡ್ಯ ಅನ್ನೋದೊಂದು ತುಂಬಾ ಫೇವರ್ ಆಗಿದೆ ಎಲ್ಲರಿಗೂ ಕೂಡ.
ಮಂಡ್ಯ ರಮೇಶ್ ಅನ್ನೋದು ಒಂದು ನಿಕ್ನೇಮು. ಹೇಗೆ ಅಂದರೆ ಅವನು ಮಣ್ ರಮೇಶ್ ಕುಮಾರ್ ಅಂತ, ಅವನ ಹೆಸರು ರಮೇಶ್ ಕುಮಾರ್ ಅಂತ, ನನ್ನ ಹೆಸರು ಆನಂದ್ ಕುಮಾರ್ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಥರ ಇದ್ದಾಗ ಅವನು ಮಂಡ್ಯದಿಂದ ರಂಗಾಯಣಕ್ಕೆ ಕೆಲ್ಸಕ್ಕೆ ಬರೋನು.
ಹ್ಮ್
ರಂಗಾಯಣಕ್ಕೆ ಕೆಲಸಕ್ಕೆ ಅಂದರೆ ಆ್ಯಸ್ ಎ ಆರ್ಟಿಸ್ಟ್ ಇಲ್ಲಿ ಬರೋನು.
ಹ್ಮ್
ಆವಾಗ ಬಿ ವಿ ಕಾರಂತರು ಅವ್ರ ಗುರುಗಳು ಯಾವುದೇ ಒಂದು ಪ್ರಾಜೆಕ್ಟ್ ಕೊಟ್ಟರು ಕೂಡ ನಾಲ್ಕೈದು ಜನ ರಮೇಶ್ಗಳಿದ್ರು.
ಹ್ಮ್
ಆ ಪ್ರಾಜೆಕ್ಟ್ ಎಲ್ಲ ಅವ್ರಿಗೆ ಕೊಟ್ಬಿಟ್ಟಾಗ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಮಂಡ್ಯ ರಮೇಶು ಈ ಥರ ಅಂತ ಹೇಳೋದಕ್ಕೆ ಬೇರೆ ಬೇರೆ ಒಂದು ನಿಕ್ನೇಮ್ ಇಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಹುಬ್ಬಳ್ಳಿಯಿಂದ ಒಬ್ಬ ರಮೇಶ್ ಬರ್ತಾ ಇದ್ದ ರಂಗಾಯಣದಲ್ಲಿ, ಇನ್ನೊಬ್ಬ ಮೈಮ್ ರಮೇಶ್ ಅಂತ ಇಲ್ಲೇ ಮೈಸೂರಲ್ಲೇ ಇದ್ದಾರೆ, ಗೊತ್ತಿರ್ಬೋದು.
ಹ್ಮ್ ಹಾ, ಗೊತ್ತು ಸರ್, ಹೌದು.
ಇವನು ಮಂಡ್ಯದಿಂದ ಬರೋನು, ಅದಕ್ಕೆ ಇವನಿಗೆ ಮಂಡ್ಯ ರಮೇಶ್ ಅಂತ ಒಂದು ಮಂಡ್ಯ ಅನ್ನೋದು ಅವನ ಹೆಸರಿಗೆ ಜಾಯಿನ್ ಮಾಡಿದ್ರು.
ಹ್ಮ್
ಇದು ಅವನಿಗೆ ಇವತ್ತಿನ ದಿವಸದಲ್ಲಿ ಬಹಳ ಒಂದು ಹೆಸರುವಾಸಿಯಾಗಿ ಮಾಡ್ಕೊಳ್ಳೋದಕ್ಕೆ ಬಿ ವಿ ಕಾರಂತ ರಂಗಗುರುಗಳನ್ನೇ ಒಂದು ಕಾರಣ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ.
ತುಂಬಾ ಒಳ್ಳೆ. ಹ್ಮ್
ಅದನ್ನು ನೋಡಿಕೊಂಡು ಎಲ್ಲರೂ ಮಂಡ್ಯ ರಮೇಶ್ ಅಣ್ಣ, ನೀವು ಮಂಡ್ಯ ಆನಂದ್ ಅಲ್ವಾ ಸರ್ ಅಂತ ನನಗೆ ಕೆಲವು ನಮ್ಮ ಅಭಿಮಾನಿಗಳು ಮಂಡ್ಯ ಆನಂದ್ ಅಂತನೂ ಕೂಡ ನನಗೆ ಕರೀತಾರೆ.
ಹ್ಮ್ ಓಕೆ ಸರ್, ತುಂಬಾ ಖುಷಿ ಆಗುತ್ತೆ ಸರ್ ಈ ತರದೆಲ್ಲ ನೋಡಿದ್ರೆ. ಯಾಕೆಂತಂದ್ರೆ ನೋಡಿ, ಈಗ ಹಳ್ಳಿ ಅಂತ ಎಲ್ಲ ತುಂಬಾ ಕಣ್ಣ ಮಾಡ್ತಾರೆ, ಅಂತದಿಂದಲೂ ಕೂಡ ನಮ್ಮ ಮಂಡ್ಯ ರಮೇಶ್ ಸರ್ ಎಲ್ಲಾ ಕಡೆ ಗೆದ್ದು ಇವತ್ತಿನ ಒಂದು ಸಂಸ್ಥೆ ಮಾಡ್ಕೊಂಡು ಹಲವಾರು ಮಕ್ಕಳುಗಳಿಗೆ ಎಲ್ಲ ಕೂಡ ಮಾರ್ಗದರ್ಶನ ಆಗಿ ಮುಂದುವರ್ಸಿದ್ದಾರೆ.
ನಾನ್ನೂರು ಫಿಲಮ್ವರೆಗೂ ನಾನ್ನೂರು ಫಿಲಮ್ವರೆಗೂ ರಮೇಶ ಮಾಡಿದ್ದಾನೆ.
ಅದ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಹಾ
ಇವತ್ತಿನ ಒಂದು ಅವನು ಜರ್ನಿ, ರಂಗಭೂಮಿ ಜರ್ನಿ, ಚಿತ್ರರಂಗ ಇದೆಲ್ಲ ಒಂದು ನಲವತ್ತು ವರ್ಷದಿಂದ ಅವನು ಕಾಪಾಡ್ಕೊಂಡು ಬಂದಿದ್ದಾನೆ.
ಹ್ಮ್
ನಿಜವಾಗ್ಲೂ ಆ ನಟನಾ ರಂಗಶಾಲೆ ಅಂತ ಒಂದು ಮಾಡಿದ್ದೀವಿ. ಈ ರಂಗಶಾಲೆ ಒಂದು ಇಪ್ಪತ್ತು ವರ್ಷದಿಂದ ಮೈಸೂರಿನಲ್ಲಿ ರಾಮಕೃಷ್ಣ ನಗರದಲ್ಲಿ ನಡೀತಾ ಇದೆ.
ಹ್ಮ್
ಸಣ್ಣ ಮಕ್ಕಳಿಗೆ ರಜಾ ಮಜಾ ಅಂತ ಒಂದು ಸಮ್ಮರ್ ಕ್ಯಾಂಪ್ ಮಾಡ್ತೀವಿ, ಅದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ.
ಹ್ಮ್ ಹ್ಮ್
ಪ್ರತಿ ವರ್ಷ ಡಿಪ್ಲೊಮೊ ಇನ್ ಡ್ರಾಮಾ ಅಂತ ಒಂದು ಡ್ರಾಮಾ ಕೋರ್ಸ್ ಮಾಡ್ತೀವಿ, ಅಂದರೆ ಒನ್ ಇಯರ್ ಸರ್ಟಿಫಿಕೇಟ್ ಕೋರ್ಸು, ಅದು ಕೂಡ ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಡೀ ಕರ್ನಾಟಕದಲ್ಲೇ ಆಗಲಿ ಬೇರೆ ಬೇರೆ ಕಡೆ ಆಗಲಿ ಇವನ ನಾಟಕಗಳು ನಿರ್ದೇಶನ ಮಾಡಿರೋದು, ಮತ್ತು ಕೆಲವು ನಾಟಕಗಳಂತೂ ಹೈಪರ್ ಸೂಪರ್ ಸಕ್ಸಸ್ಸು.
ಹ್ಮ್
ಇತ್ತೀಚೆಗೆ ಒಂದು ಚೋರಚರಣದಾಸ ಇನ್ನೂರ ಎಪ್ಪತ್ತೈದು ಶೋ ಕಂಡಿದೆ. ಮಂಡ್ಯ ರಮೇಶೇ ಡೈರೆಕ್ಟ್ರು.
ಇನ್ನೂರ ಎಪ್ಪತ್ತೈದು ಶೋ.
ಅದಕ್ಕೆ ಇನ್ನೂರ ಎಪ್ಪತ್ತೈದು ಶೋ.
ಓ.
ಆಮೇಲೆ ಇತ್ತೀಚೆಗೆ ಕೃಷ್ಣೇಗೌಡರ ಆನೆ ಅಂತ ಮಾಡ್ದ, ಸ್ಥಾವರವು ಜಂಗಮ ಅಂತ ಒಂದು ಮಾಡ್ದ.
ಹ್ಮ್. ಹ್ಮ್.
ಬಹಳ ಬಹಳ ಆಗಿ ಚಾಮಚಲುವೆ ಅಂತುವೇ ಈಗಲೂ ನಾವು ಎಲ್ಲೇ ಹೋಗಲಿ, ಸರ್ ಚಾಮಚಲುವೆ ಶೋ ನೋಡಬೇಕಾಗಿತ್ತು ಸಹ ಅಂತ ನೂರಾರು ಶೋಗಳು ಸೂಪರ್ ಸಕ್ಸಸ್.
ಹ್ಮ್.
ಯಾವುದೇ ಶೋ ಮಾಡ ಒನ್ ವೀಕ್ ಮುಂಚೆ ಸೋಲ್ಡ್ ಔಟ್ ಆಗಿಬಿಡೋದು ಟಿಕೆಟ್.
ಓ.
ಅಷ್ಟೂ ಒಂದು ಸೂಪರ್ ಅವನು ನಿರ್ದೇಶನ ಮಾಡಿರೋದು.
ಹಾ.
ಒಂದು ವಿಧದಲ್ಲಿ ಅವನಿಗೆ ಆ್ಯಕ್ಟಿಂಗ್ಗಿನ್ನ ಡೈರೆಕ್ಷನ್ನು ಒಲವು ಜಾಸ್ತಿ.
ಹ್ಮ್ ಓಕೆ.
ಇದನ್ನು ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ನಿಮ್ದು ಕೂಡ ಇನ್ ಮುಂದಿನ ಎಲ್ಲ ಚಿತ್ರಗಳು ಕೂಡ ಪಾಸ್ ಆಗ್ಲಿ ಅಂತ ನಾವು ಕೂಡ ಕೇಳ್ಕೊತೀವಿ ಸರ್.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thank you. ವೀಕ್ಷಕರೇ, ಇವತ್ತಿನ ದಿನ ನಮ್ಮ ಕಂಟೆಂಟ್ ಅಲ್ಲಿ ನಮ್ಮ ಆನಂದ್ ಸರ್ ತುಂಬಾ ಒಳ್ಳೆ ಆ, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿ ಎಲ್ಲ ಹೇಳಿದ್ದಾರೆ. ನಟನ ಆಗ್ಲಿ, ಈಗ ನಮ್ಮ ಹೆಮ್ಮೆಯ ಮಂಡ್ಯ ರಮೇಶ್ ಸರ್ ಬಗ್ಗೆ ಆಗ್ಲಿ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಆಗ್ಲಿ ಕೂಡ ಎಲ್ಲಾನು ಕೂಡ ತುಂಬಾ ಚೆನ್ನಾಗೆಲ್ಲ ಹೇಳಿದ್ದಾರೆ. ಇವತ್ತಿಗೆ ನಮ್ಮ ಈ ಕಾರ್ಯಕ್ರಮನ ಮುಗಿಸ್ಕೊಡುವಂತ ಸಮಯ ಆಗಿದೆ.